ನಮಸ್ಕಾರ, Akhada ಬಿಗ್ ಫೈಟ್ಗೆ ಸ್ವಾಗತ. ನಾನು ಪ್ರಭು ಹಾದಿಮನಿ. rahul gandhi ಲೋಕಸಭೆಯ ಪ್ರತಿಪಕ್ಷದ ನಾಯಕ, ಕಾಂಗ್ರೆಸ್ ನಾಯಕ, ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಅದು ರಾಜಕೀಯವಾಗಿಲ್ಲ, ಭದ್ರತೆಯ ವಿಚಾರವಾಗಿ. ಅದೇ ಈಗ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಕೆಸರೆರಚಾಟಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ. ಕಾರಣ ಅಂತ ಹೇಳಿದ್ರೆ rahul gandhi ಅವರಿಗೆ Z+ ಸೆಕ್ಯೂರಿಟಿಯನ್ನು ಕೊಡಲಾಗ್ತಿದೆ ಈಗ. ಅದರ ಜೊತೆಗೆ ಅಡ್ವಾನ್ಸ್ ಸೆಕ್ಯೂರಿಟಿಯನ್ನು ಕೂಡ ಕೊಡಲಾಗ್ತಾ ಇದೆ. ಆದರೆ rahul gandhi ವಿದೇಶಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಸಣ್ಣ ಮಾಹಿತಿಯನ್ನು ಕೂಡ ಭದ್ರತಾ ಸಿಬ್ಬಂದಿಗಳಿಗೆ ಕೊಡ್ತಾ ಇಲ್ಲ, ಅಥವಾ ಗೃಹ ಇಲಾಖೆಗೆ ಕೊಡ್ತಾ ಇಲ್ಲ. ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಯಾರ ಜೊತೆ ಮಾತಾಡ್ತಾರೆ, ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ನೋಡಿ, 113 ಬಾರಿ ಶಿಷ್ಟಾಚಾರವನ್ನ rahul gandhi 2 ವರ್ಷಗಳಲ್ಲಿ ಉಲ್ಲಂಘನೆ ಮಾಡಿದ್ದಾರೆ. ಅದರ ಜೊತೆಗೆ 6 ಬಾರಿ 19 ತಿಂಗಳಲ್ಲಿ 6 ಬಾರಿ ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಪ್ರೋಟೋಕಾಲನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದು ಈಗ ಪತ್ರದ ಮುಖೇನವಾಗಿ ಗೊತ್ತಾಗಿದೆ. ಅಂದರೆ CRPF ವಿಭಾಗದ ಮುಖ್ಯಸ್ಥರು kharge ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ನೋಡಿ, rahul gandhi ಅವರಿಗೆ ನಾವು ಭದ್ರತೆ ಅಂದರೆ ಕೇಂದ್ರ ಸರ್ಕಾರದಿಂದ ಭದ್ರತೆಯನ್ನು ಒದಗಿಸಲಾಗಿತ್ತು, ಅವರಿಗೆ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿದ್ದಾರೆ, ಎಲ್ಲೋ ಬುಕ್ ಅಂತ ಇರುತ್ತೆ ಅಲ್ಲಿ, ಯಾಕೆ ಹಾಗೆ ಹೇಳದೆ ಕೇಳದೆ ಹೋಗ್ತಾರೆ, ಭದ್ರತೆ ಕೊಡ್ತಾ ಇದ್ದೀವಿ ನಾವು, ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ, ಯಾಕೆ ಶಿಷ್ಟಾಚಾರ ಉಲ್ಲಂಘನೆ ಮಾಡ್ತಾರೆ ಪದೇ ಪದೇ, ಈ ರೀತಿಯಾಗಿ ವಿಚಾರಗಳನ್ನ ಇಟ್ಕೊಂಡು ಪತ್ರವನ್ನು ಬರೆದಿದ್ದಾರೆ. ಆದರೆ ಕಾಂಗ್ರೆಸ್ನಿಂದ ಇದುವರೆಗೂ ಯಾವುದೇ ರೀತಿಯಾದಂಥ ಉತ್ತರ ಇಲ್ಲಿ ಬಂದಿಲ್ಲ. ಈ VIP ಭದ್ರತೆ ಅನ್ನೋದು ಭಾರತದಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ಕೂಡ Y, X, Z+, Z ಈ ರೀತಿಯಾಗಿ ಭದ್ರತೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾದರೆ rahul gandhi ಅವರ ಮೇಲೆ ಈಗ ಈ ಆರೋಪ ಅಂದರೆ ಈ ಟೈಮಲ್ಲಿ ಯಾಕೆ CRPF ಪತ್ರ ಬರೆದಿದ್ರು? ಯಾಕೇನಾದರೂ ಭಯ ಕಾಡ್ತಾ ಇದೆಯಾ? ಅಥವಾ rahul gandhi ಅವ್ರನ್ನ ಇಲ್ಲಿ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ, ಬ್ಲ್ಯಾಕ್ ಮೇಲ್ ಮಾಡಲಾಗ್ತಿದೆಯಾ? ಈ ರೀತಿಯಾಗಿ ಕೂಡ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಚರ್ಚೆಯನ್ನು ಮಾಡಲಿಕ್ಕೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಮೊದಲನೇದಾಗಿ ನಾನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಬಿಜೆಪಿ ವಕ್ತಾರಾಗಿರುವಂತಹ ಗೋವಿಂದ ರಾಜು ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಹಾಗೆ ಕಾಂಗ್ರೆಸ್ ವಕ್ತಾರಾಗಿರುವಂತಹ ರಘು ದೊಡ್ಡರವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ಝೂಮ್ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಿವೃತ್ತ IGP ಆಗಿರುವಂತಹ ಅರ್ಕೇಶ್ ಅವರು. ಅರ್ಕೇಶ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಸರ್, ನಿಮ್ಮಿಂದಲೇ ಆರಂಭ ಮಾಡ್ಬಿಡ್ತೀನಿ ನಾನು, ಯಾಕಂದ್ರೆ ಕೆಲವೊಂದಿಷ್ಟು ವಿಚಾರಗಳು ನಮಗೆ ಗೊತ್ತಾಗಬೇಕು ವೀಕ್ಷಕರಿಗೆ. ಈಗ ನಮ್ಮ VIP ಭದ್ರತೆ ಅಂತ ನೋಡಿದಾಗ X, Y, Y+, Z, Z+, SPJ ನೋಡ್ತಾ ಇದ್ವಿ ಸರ್. ಬಟ್ ಈಗ ಈ Z+ ಮತ್ತು ಉನ್ನತವಾದಂತಹ ಭದ್ರತೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ಪ್ರೋಟೋಕಾಲ್ಗಳು ಹೇಗಿರುತ್ತೆ ಸರ್?
ಮತ್ತೆ ಮತ್ತೆ ಸಂಪರ್ಕ ಮಾಡ್ತೀವಿ ಸರ್ ನಿಮ್ಮನ್ನ. ದೊಡ್ಡೇರಿಯವರು, ಈಗ rahul gandhi ಅವರು ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ವಿದೇಶಗಳಿಗೆ ಹೋಗ್ತಾರೆ ಪದೇ ಪದೇ ಅಂತ ಹೇಳಿ, ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ, ಯಾರು ಮೀಟ್ ಆಗ್ತಾರೆ ಏನೂ ಗೊತ್ತಿಲ್ಲ. ಅಲ್ಲ, ಯಾಕೆ ಈ ರೀತಿಯಾಗಿ ರಹಸ್ಯ ಭೇಟಿಗಳು ಅಂತ ಕಣ್ತಪ್ಪಿಸಿ ಯಾಕೆ ಓಡಾಡ್ತಾರೆ ಅಂತ rahul gandhi?
ಆಯಿತು, ಒಂದು ವಿಚಾರವನ್ನು ಈ ದೇಶದ ಜನತೆಗೆ ತಿಳಿಸೋಣ.
ಹ್ಮ್
ಮೊದಲನೇದಾಗಿ ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ rahul gandhi ಅವರಿಗೆ ಪತ್ರ ಬರಿಬೇಕಾಗಿರೋದು ಯಾರು?
ಹ್ಮ್ ಓಕೆ,
CRPF ಯಾರಿಗೆ ಬರಿಬೇಕು ಪತ್ರವನ್ನು?
ಹ್ಮ್
rahul gandhi ಅವ್ರಿಗೂ CRPFಗೂ ಮತ್ತು mallikarjun kharge ಅವರು ಯಾವ ರೀತಿಯ ಸಂಬಂಧವನ್ನು ಕಲ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ? mallikarjun kharge ಅವರು ಈ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು.
ಅಧ್ಯಕ್ಷ, ಹೌದು.
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಯಾಕೆ ಪತ್ರ ಬರೀತಾ ಇದ್ದೀರಿ ನೀವು?
ಅಂದರೆ ಗೃಹ ಇಲಾಖೆ ಬರೀಬೇಕಿತ್ತ?
ಅಲ್ಲ, ಇದು ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಹ್ಮ್
ಈ ದೇಶದ ಜನತೆಯನ್ನು ದಡ್ರು ಅನ್ಕೊಂಡ್ಬಿಟ್ಟಿದ್ದಾರೆ BJP ನಾಯಕರುಗಳು.
ಹ್ಮ್
ಈ ದೇಶದಲ್ಲಿ ಅದು ವಿರೋಧ ಪಕ್ಷದಲ್ಲಿ ಅದು Z+ security ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮಾಹಿತಿಯನ್ನು, ಪ್ರೈವೇಟ್ ಮಾಹಿತಿಯನ್ನು, ಅಂದರೆ ಕಾನ್ಫಿಡೆನ್ಷಿಯಲ್ ಆಗಿರ್ತಕ್ಕಂಥ ವಿಚಾರವನ್ನು ಪಬ್ಲಿಕ್ಕಿಗೆ ಬಂದು ಬಿಟ್ಟವ್ರು ಯಾರು? ಯಾಕೆ ಬಿಡ್ತಾ ಇದ್ದಾರೆ? ಮೂಲ ಉದ್ದೇಶ ಏನು?
ಹ್ಮ್ ಹ್ಮ್
ಏನಕ್ಕೆ ಬಿಡ್ತಾ ಇದ್ದಾರೆ? ಅದು ಈ ದೇಶಕ್ಕೆ ಪ್ರಾಣತ್ಯಾಗ ಮಾಡಿದಂಥ ತಾತ, ಅಪ್ಪ ಮತ್ತು ಅಜ್ಜಿಯ ಇದನ್ನು ನೋಡಿದ ನಂತರನೂ ಕೂಡ ಮೊದಲನೇದು ಅವರು ವಿರೋಧ ಸೆಕ್ಯೂರಿಟಿನ ಕಿತ್ಕೊಂಡ್ರು, SPG ಕಿತ್ಕೊಂಡ್ರು.
SPG, ಹೌದು.
SPG ಕಿತ್ಕೊಂಡು ಅವ್ರು ಹೇಳಿದರು ಈ ಥರ ಸೆಕ್ಯೂರಿಟಿ ಥ್ರೆಟ್ ಇದೆ, ಥ್ರೆಟ್ ಇದೆ ಅಂತ ಹೇಳಿದ್ರು ಕೂಡ ಕಿತ್ಕೊಂಡು ಇವತ್ತು Z+ ಸೆಕ್ಯೂರಿಟಿಯನ್ನು ಕಾನ್ಫಿಡೆನ್ಷಿಯಲ್ ಆಗಿ, ಅಂದರೆ ಈ ದೇಶದ ರಕ್ಷಣಾ ವ್ಯವಸ್ಥೆ, ಈ ದೇಶದ ಏನು ಕಾನ್ಫಿಡೆನ್ಷಿಯಲ್ ಇಂಟೆಲಿಜೆನ್ಸು ಯಾವ ಮಟ್ಟಕ್ಕೆ ಕುಸಿದಿದೆ BJP ಸರ್ಕಾರದ ಅವಧಿಯಲ್ಲಿ ಅಂತ ಗೊತ್ತಾಗ್ತದೆ.
rahul gandhi ಅವರಿಗೆ ಭದ್ರತೆ ಅವಶ್ಯಕತೆ ಇಲ್ವಾ ಹಾಗಾದ್ರೆ ನಿಮ್ಮ ಪ್ರಕಾರ?
ಅಲ್ಲ, ಭದ್ರತಾ ಅವಶ್ಯಕತೆ ವಿಚಾರನ ನಾಳೆ ಆಮೇಲೆ ಚರ್ಚೆ ಮಾಡೋಣ.
Okay,
ಈ ದೇಶದ ಸಮಗ್ರತೆಯ ಬಗ್ಗೆ, ಈ ದೇಶದ ರಕ್ಷಣಾ ವ್ಯವಸ್ಥೆ ಬಗ್ಗೆ, ಇಂಟೆಲಿಜೆನ್ಸ್ ಬಗ್ಗೆ ಅವರು ಒಂದು ಒಂದು ವಿರೋಧ ಪಕ್ಷದ ನಾಯಕನಾಗಿ ಒಂದು ಸೆಕ್ಯೂರಿಟಿ ಥ್ರೆಟ್ ಇರ್ತಕ್ಕಂಥ ವ್ಯಕ್ತಿಗೆ ನಮ್ಮ ಗೃಹ ಇಲಾಖೆ ಯಾವ ರೀತಿ ನಡ್ಸ್ಕೊತಾ ಇದೆ, ಈ ಮಾಹಿತಿಯನ್ನು ಪತ್ರಿಕೋದ್ಯಮಕ್ಕೆ ಹೆಂಗೆ ಸಿಕ್ತು, ನಿಮಗೂ ನಮ್ಗೆ ಹೇಗೆ ಸಿಕ್ತು ಅಂದರೆ ಇದು ಒಂದು ವ್ಯವಸ್ಥಿತವಾದಂಥ ಪಿತೂರಿ ನಡೀತಿದೆ. rahul gandhi ಅವರನ್ನ ಈ ದೇಶದಿಂದ ಇದು ಮಾಡಬೇಕು ಅಂತ ಹೇಳುವಂಥ ಒಂದು ದೊಡ್ಡ ಪಿತೂರಿ ನಡೆದಂಗೆ ಕಾಣ್ತಾ ಇದೆ. ಯಾವಾಗ BJP ನಾಯಕರ ವಿರುದ್ಧ, ಎಸ್ಪೆಷಲಿ ಮೋದಿ ವಿರುದ್ಧ, ಅದಾನಿ ಏನು BJP sponsored Adani ಅಂಬಾನಿಯ ಮಹಲಗಳ ವಿರುದ್ಧ ಯಾವಾಗ rahul gandhi ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅವರನ್ನು ಎದುರಿಸುವಂಥ ಕೆಲಸ ಮತ್ತೆ ಅವರಿಗೆ ಜೀವ ಭಯವನ್ನು ತಂದಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದೆ.
yes,
ಇಲ್ಲ ಅಂದ್ರೆ ಈ ವಿಚಾರವನ್ನು ಯಾಕೆ ಪಬ್ಲಿಕ್ ಆಗಿ ಬಿಡ್ತಾ ಇದ್ರು?
ಕರೆಕ್ಟ್.
ಆ ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, rahul gandhi ಅವರು ಏನು 117 ಬಾರಿ ಈ ಮಾಹಿತಿ ಎಲ್ಲ ಯಾಕೆ ಎಲ್ಲಿ ಯಾರು ಕೊಡ್ತಾ ಇದ್ದೀರಿ ನೀವು? ಪಬ್ಲಿಕ್ಗೆ ಕೊಡ್ತಾ ಇದ್ದೀರಿ, ಮಾಧ್ಯಮಕ್ಕೆ ಬಿಟ್ಟಿದ್ದೀರಿ ಚರ್ಚೆ ಮಾಡೋಕ್ಕೆ. ಅಂದರೆ ನಿಮ್ಮ ಮೂಲ ಉದ್ದೇಶ ಈ ದೇಶದ ಸೆಕ್ಯೂರಿಟಿ ಅಲ್ಲ. ಅಂದರೆ ಈ ಕೆಟ್ಟ ಪರಿಸ್ಥಿತಿಗೆ ನಮ್ಮ ದೇಶದ ಇಂಟೆಲಿಜೆನ್ಸ್ ಬಂದಿದೆ, ಗೃಹ ಇಲಾಖೆ ಬಂದಿದೆ ಅಂದರೆ ಇದು ಮೋದಿಯ ನಮ್ಮ ದೇಶದ ದೌರ್ಭಾಗ್ಯ.
Yes sir. Govindaraj sir, ಈಗ